ಅದಾದಮೇಲೆ ಇಲ್ಲೂ ಕೂಡ ತುಂಬ ಸ್ಕಿಲ್ಡ್ ಆಗಿದ್ರಿಂದ ಅವರು ಸ್ಟೇರ್ ಕೇಸಲ್ಲಿ ಆ್ಯಕ್ಚುಲಿ ನನ್ನ ಸೋಫಾ ಬರ್ತಿರ್ಲಿಲ್ಲ ಮನೆ ಒಳಗೆ. ಸೊ ಹಾಗಾಗಿ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಬಾಲ್ಕನಿಯಿಂದ ಅದು ಮೆಜರ್ಮೆಂಟ್ ಎಲ್ಲ ಮಾಡಿಕೊಂಡು ಬಾಲ್ಕನಿಯಿಂದ ಕ್ಲೀನಾಗಿ ತೊಗೊಂಬಂದು ಸೆಟ್ ಮಾಡಿಕೊಟ್ರು. ಆ್ಯಂಡ್ ಕ್ವಾಲಿಟಿ ಬಗ್ಗೆ ಹೇಳಲೇಬೇಕು ನಿಮಗೆ. ಕ್ವಾಲಿಟಿ ಅಂತೂ ನಾನಂತೂ ತುಂಬಾ satisfied.
<clears throat> Ice in my veins, I've been driving this train. Years in this lane, there's no stopping this flame. Cause I came to the game and I changed it to play how I like, rearranged it to my own domain. Yeah, I got what it takes, made lots of mistakes, taking shots, skipping breaks, feeling lost.
Hi guys, ಮರಳಿ ಸ್ವಾಗತ ನಮ್ಮ ಯೂಟ್ಯೂಬ್ channel ಹಾಗೂ Facebook ಪೇಜ್ಗೆ. ನಾನು ನಿಮ್ಮ Kiran Gowda. ನಾನು ರೀಸೆಂಟಾಗಿ ಒಂದು ಫರ್ನಿಚರ್ ಸ್ಟೋರ್ ವಿಡಿಯೋನ ನಮ್ಮ ಚಾನಲಲ್ಲಿ ಶೇರ್ ಮಾಡಿದ್ದೆ. ಆ್ಯಂಡ್ ಅದು ಮೊದಲನೇ ವಿಡಿಯೋ ಆಗಿತ್ತು, ಒಂದು ಫರ್ನಿಚರ್ ವಿಡಿಯೋನ ನಮ್ಮ ಚಾನಲಲ್ಲಿ ಶೇರ್ ಮಾಡಿದ್ದು. ಆ್ಯಂಡ್ ತುಂಬ ಜನ ಇಷ್ಟಪಟ್ಟಿದ್ದೀರಾ ಅದನ್ನು. ಫಸ್ಟ್ ಆಫ್ ಆಲ್ thanks ಹೇಳಕ್ಕೆ ಇಷ್ಟಪಡ್ತೀನಿ. ಬೇರೆ ಒಂದು ವಿಡಿಯೋನ ನಮ್ಮ ಚಾನಲಲ್ಲಿ ಹಾಕಿದ್ದು ಕೂಡ ತುಂಬ ಚೆನ್ನಾಗಿ ರಿಸೀವ್ ಮಾಡ್ಕೊಂಡಿದ್ದೀರಾ. ಆ್ಯಂಡ್ ಅದು ಆ ವಿಡಿಯೋ ಮಾಡಿದ ಕಾರಣ ಏನಂತ ಹೇಳಿದ್ರೆ, ನಾನೇ ಫರ್ನಿಚರ್ ನೋಡ್ತಿದ್ದೆ ನಮ್ಮ ಮನೆಗೆ. ಸೊ ಫರ್ನಿಚರ್ ನೋಡಬೇಕಾದ್ರೆ ನನಗೆ ಸಜೆಷನ್ ಬೇಕಾಗಿತ್ತು, ಯಾವ್ದು ಚೆನ್ನಾಗಿ ಕಾಣತ್ತೆ ನಮ್ಮ ಮನೆಗೆ ಅಂತ ಹೇಳಿ. ಸೊ ಹಾಗಾಗಿ ಅದಕ್ಕೆ ವಿಡಿಯೋ ಹಾಕಿದ್ದೆ. ಆ್ಯಂಡ್ ತುಂಬ ಜನ ಅದಕ್ಕೆ ಮೆಸೇಜ್ ಮಾಡಿದ್ದೀರಾ, ರಿಪ್ಲೈ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ಇದು ಚೆನ್ನಾಗಿ ಕಾಣ್ಬೋದು ಸರ್, ಇದು ಚೆನ್ನಾಗಿ ಕಾಣ್ಬೋದು ಅಂತ ಹೇಳಿ. ಆ್ಯಂಡ್ ಕೋ ಇನ್ಸಿಡೆಂಟ್ ಏನಂತ ಹೇಳಿದ್ರೆ, ನಮಗೆ ಯಾವ್ದು ಇಷ್ಟ ಆಗಿತ್ತೋ ಅದೇ ನೀವೆಲ್ಲ ಸಜೆಸ್ಟ್ ಮಾಡಿದ್ದೀರಾ. ಸೊ ಹಾಗಾಗಿ ಇವಾಗ ಫರ್ನಿಚರ್ ಬಂದಿದೆ, ಆಲ್ಮೋಸ್ಟ್ ಒಂದು ವಾರ ಆಯಿತು ಆ್ಯಕ್ಚುಲಿ ಫರ್ನಿಚರ್ ಬಂದು. ಆ್ಯಂಡ್ ಇದನ್ನು ನಾನು ಆಲ್ರೆಡಿ ಯೂಸ್ ಮಾಡ್ತಿದ್ದೀನಿ ಡೈಲಿ ಲೈಫಲ್ಲಿ ಆಲ್ರೆಡಿ ಯೂಸ್ ಮಾಡ್ತಾ ನಿಮಗೆ ಎಲ್ಲರಿಗೂ ಒಂದ್ಸಲಿ ಎಕ್ಸ್ಪೀರಿಯನ್ಸ್ ಹೇಳೋಣ ಯಾವ ಥರ ಇದೆ ಅಂತ ಹೇಳಿ ತುಂಬ ಜನ ವೆಯ್ಟ್ ಕೂಡ ಮಾಡ್ತಿದ್ರಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಫರ್ನಿಚರ್ ಯಾವ ಥರ ಇದೆ ಆ್ಯಂಡ್ ಎನ್ ಏನೆಲ್ಲ ಫರ್ನಿಚರ್ಸ್ ತೊಗೊಂಡೆ ನಾನು, ಕ್ವಾಲಿಟಿ ಯಾವ ಥರ ಇದೆ ಮತ್ತು ಅವ್ರ ಡೆಲಿವರಿ ಯಾವ ಥರ ಇತ್ತು ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಫರ್ನಿಚರ್ ಎಲ್ಲಿ ತೊಗೊಂಡೆ ಅಂತ ಹೇಳಿ ಈ ಅಕಸ್ಮಾತ್ ಈ ವಿಡಿಯೋನ ಹೊಸದಾಗಿ ನೋಡ್ತಿರೋರಿಗೆ ಒಂದ್ಸಲಿ ಲೊಕೇಶನ್ ಹೇಳ್ಬಿಡ್ತೀನಿ. Wild Furnitures ಅಂತ ಮಾರತಹಳ್ಳಿಲಿ ನಿಮಗೆ ಕಲಾಮಂದಿರ್ ಬರುತ್ತೆ, ಅದರ ಪಕ್ಕದಲ್ಲೇ ಬರುತ್ತೆ. ಎಕ್ಸಾಕ್ಟ್ ಲೊಕೇಶನ್ ಮತ್ತು ಕಾಂಟ್ಯಾಕ್ಟ್ ನಂಬರ್ ಎರಡೂ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ಫರ್ನಿಚರ್ ಬಗ್ಗೆ ಹೇಳೋದಾದ್ರೆ ನಾನು ತೊಗೊಂಡಿದ್ದು ಬಂದು sofa, ಅದಾದಮೇಲೆ ಒಂದು ಸೆಂಟರ್ ಟೇಬಲ್ಲು, ಆ್ಯಂಡ್ ಅದಾದಮೇಲೆ ಒಂದು ಕಾಟ್ ವಿತ್ ಏನದು ಮ್ಯಾಟ್ರಸಸ್ಸು. ಸೊ ಇಷ್ಟೆಲ್ಲ ಬಂದು ನಾನು ನಾನು ತಗೊಂಡೆ. ಇದಕ್ಕೆಲ್ಲ ಆಲ್ಮೋಸ್ಟ್ ಪ್ರೈಸಸ್ ಎಲ್ಲ ನಿಮ್ಗೆ ಆಲ್ರೆಡಿ ರಿವೀಲ್ ಆಗಿರುತ್ತೆ, ಯಾಕೆ ಅಂತ ಹೇಳಿದ್ರೆ ವಿಡಿಯೋದಲ್ಲೇ ಎಲ್ಲದಕ್ಕೂ ಮೆನ್ಷನ್ ಮಾಡಿದ್ರು, ಅದೇ ಪ್ರೈಸಲ್ಲಿ ತೊಗೊಂಡಿದ್ದೀನಿ ನಾನು ಕೂಡ. sofa ಕ್ವಾಲಿಟಿ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಇವ್ರು ಡೆಲಿವರಿ ಬಗ್ಗೆ ಹೇಳ್ಬಿಡ್ತೀನಿ. ನನಗೆ ಹೇಳಿದ್ರು ಅವರು ಫೈವ್ ಡೇಸ್ ಆದಮೇಲೆ ನಿಮಗೆ ನಿಮ್ಮ sofa ಸಿಗುತ್ತೆ ಅಂತ ಹೇಳಿ. ಕರೆಕ್ಟ್ ಎಕ್ಸಾಕ್ಟ್ ಫೈವ್ ಡೇಸ್ಗೆ ಡೆಲಿವರಿ ಕೊಟ್ಟರು. ಡೆಲಿವರಿ ಟೈಮಲ್ಲಿ ಕ್ಲೀನಾಗಿ ಬಬಲ್ ರ್ಯಾಪ್ ಎಲ್ಲ ಮಾಡಿಕೊಂಡು, ನಾನು ವಿಡಿಯೋ ಕ್ಲಿಪೇಜಸ್ ಹಾಕ್ತಿರ್ತೀನಿ ನೋಡಿ, ಬಬಲ್ ರ್ಯಾಪ್ ಎಲ್ಲ ಮಾಡಿಕೊಂಡು ತುಂಬ ಸೇಫಾಗಿ ತೊಗೊಂಬಂದರು. ಅದಾದಮೇಲೆ ಇಲ್ಲೂ ಕೂಡ ತುಂಬ ಸ್ಕಿಲ್ಡ್ ಆಗಿದ್ರಿಂದ ಅವರು ಸ್ಟೇರ್ ಕೇಸಲ್ಲಿ ಆ್ಯಕ್ಚುಲಿ ನನ್ನ sofa ಬರ್ತಿರ್ಲಿಲ್ಲ ಮನೆ ಒಳಗೆ. ಸೊ ಹಾಗಾಗಿ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಬಾಲ್ಕನಿಯಿಂದ ಅದು ಮೆಜರ್ಮೆಂಟ್ ಎಲ್ಲ ಮಾಡಿಕೊಂಡು ಬಾಲ್ಕನಿಯಿಂದ ಕ್ಲೀನಾಗಿ ತೊಗೊಂಬಂದು ಸೆಟ್ ಮಾಡಿಕೊಟ್ರು. ಆ್ಯಂಡ್ ಕ್ವಾಲಿಟಿ ಬಗ್ಗೆ ಹೇಳಲೇಬೇಕು ನಿಮಗೆ. ಕ್ವಾಲಿಟಿ ಅಂತೂ ನಾನಂತೂ ತುಂಬಾ ಸ್ಯಾಟಿಸ್ಫೈಡ್. ನಮ್ಮಣ್ಣ ಹೇಳಿದ್ದ, ಬಟ್ ಇವಾಗ ನಾನು ಅದನ್ನು ನೋಡ್ತಿದ್ದೀನಿ ಅಷ್ಟೇ. ತುಂಬಾ ಸ್ಯಾಟಿಸ್ಫೈಡ್ ಕ್ವಾಲಿಟಿ. ಕ್ವಾಲಿಟಿ ಅಷ್ಟೇ ಅಲ್ಲ, ಕಲರ್ಸ್ ಎಲ್ಲ ಏನಿದೆ ಲೈವ್ ಕಲರ್ಸ್. ನಾನು ಅಲ್ಲೇನು ನೋಡಿದೆ ಅದೇ ಕಲರ್ನ ಡೆಲಿವರಿ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ಬರೀ ಡಿಸ್ಪ್ಲೇಗೆ ಹಾಕಿ ಇಲ್ಲೇನೋ ಬೇರೆ ಕಲರ್ ಕೊಟ್ಟಿದ್ದಾರೆ, ಆ ಥರ ಯಾವುದೂ ಇಲ್ಲ. ಸೇಮ್ ಕಲರು ಡೆಲಿವರಿ ಕೊಟ್ಟಿದ್ದಾರೆ. ಆ್ಯಂಡ್ ಒಂದು ವಾರದಿಂದ ಯೂಸ್ ಮಾಡ್ತಿದ್ದೀನಿ. ಈ ಥರ ಲಕ್ಸುರಿ ಕಲರ್ ಎಲ್ಲ ಸ್ವಲ್ಪ ಬೇಗ ಇದಾಗುತ್ತೆ, ಅಂದರೆ ಶೇಡ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಆಸ್ ಆಫ್ ನಾವು ಯಾವುದೂ ಶೇಡ್ ಆಗಿಲ್ಲ. ಮುಂದೆ ನಿಮಗೆ ಲಾಂಗ್ ಟರ್ಮ್ ರಿವ್ಯೂ ಬಂದು ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀನಿ. ಯಾರಾದರೂ ಸ್ವಲ್ಪ ದಿನ ಆದ್ಮೇಲೆ ತಗೋಬೇಕು ಅಂತಿರೋರು ಕೂಡ ಆರಾಮಾಗಿ ಆ ಕಮೆಂಟ್ ನೋಡ್ಕೊಂಡು ತೊಗೊಬೋದು. ಬಟ್ ನಾನು ಕಸ್ಟಮೈಸೇಷನ್ ಹೇಳಿದೆ ಅವ್ರಿಗೆ, ಯಾಕೆಂದರೆ ನಮ್ಮ ಮನೆ ಸ್ವಲ್ಪ ಸ್ಪೇಸ್ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನೋಡ್ತಿದ್ದೀರಾ, ಈ ಎರಡು ಏನು ನೋಡ್ತಿದ್ದೀರಾ, ಈ ರಿಕ್ಲೈನರ್ ಥರ ಇರೋದನ್ನ ನಾನು ಇನ್ನೊಂದು ಮಾಡಿಸ್ಬಿಟ್ಟಿದ್ರೆ ಸ್ಪೇಸೇ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಕಸ್ಟಮೈಸೇಷನ್ ಮಾಡಿಸ್ಕೊಂಡೆ ನಾನು. ಈ ವಿಂಗ್ ಚೇರ್ ಥರ ಏನಿದೆ ಇದನ್ನ ಮಾಡಿಸ್ಕೊಂಡೆ. ವಿಂಗ್ ಚೇರ್ ಥರ ಇದು ಆ್ಯಕ್ಚುಲಿ ಬೇರೆ ಯಾವುದೋ sofa ಸೆಟ್ಟಲ್ಲಿ ನಾನು ನೋಡಿದೆ ಇದನ್ನ. ಇದೇ ಥರ ಮಾಡಿಕೊಡಿ ಸರ್, ಕಲರ್ ಚೆನ್ನಾಗಿದೆ ಅಂತ ಹೇಳಿದಾಗ ಇದೇ ಕಲರ್ಗೆ ಅದನ್ನು ಕೂಡ ಕಸ್ಟಮೈಸೇಷನ್ ಮಾಡಿಸ್ಕೊಟ್ಟಿ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಪರ್ಫೆಕ್ಟ್ ಟೈಮ್ಗೆ ಅದೇ ಫೈವ್ ಡೇಸ್ ಅಂತ ಏನು ಹೇಳಿದ್ರು ಅದೇ ಫೈವ್ ಡೇಸಲ್ಲಿ ವಿತಿನ್ ಫೈವ್ ಡೇಸೇ ನನಗೆ ಡೆಲಿವರಿ ಕೊಟ್ಟರು. ಅದೊಂದು ಖುಷಿ ವಿಚಾರ. sofa ಕ್ವಾಲಿಟಿ ಮತ್ತು ಕಂಫರ್ಟ್ ಅಂತೂ ನನಗಂತೂ ತುಂಬಾ ಸ್ಯಾಟಿಸ್ಫೈ ಆಯಿತು. ಅದಾದ್ಮೇಲೆ ನನಗೆ ಇಷ್ಟ ಆಗಿದೆ ಏನಂತ ಹೇಳಿದ್ರೆ, ನಾನು ಅಲ್ಲಿ ನೋಡ್ಬೇಕಾದ್ರೆ ಸೆಂಟರ್ ಟೇಬಲ್ಲು ನಾನು ಡೈನಿಂಗ್ ಟೇಬಲ್ ಕೇಳಿದ್ರು ನನಗೆ ತೊಗೊತೀರಾ ಅಂತ ಹೇಳಿ. ಮನೆ ಸ್ವಲ್ಪ ಚಿಕ್ಕದಾಗಿದ್ದರಿಂದ ನಾನು ಡೈನಿಂಗ್ ಟೇಬಲ್ ಬೇಡ ಅಂತ ಹೇಳಿದೆ. ಸೊ ಹಾಗಾಗಿ ಅವರೇ ಸಜೆಸ್ಟ್ ಮಾಡಿದ್ರು, ಸರ್ ಈ ಥರ ಸೆಂಟರ್ ಟೇಬಲ್ ತೊಗೊಂಬಿಡಿ, ಮಲ್ಟಿಪರ್ಪಸ್ ಯೂಸ್ ಮಾಡ್ಕೊಬೋದು ನೀವು. ಯಾರಾದರೂ ಎಕ್ಸ್ಟ್ರಾ ರಿಲೇಷನ್ಸ್ ಬಂದರು ಅಂತ ಹೇಳಿದ್ರು ಕೂಡ ಅಥವಾ ಫ್ರೆಂಡ್ಸ್ ಬಂದರು ಅಂತ ಹೇಳಿದ್ರು ಕೂಡ ಆರಾಮಾಗಿ ಈ ಥರ ನೀವು ಓಪನ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಆ್ಯಂಡ್ ಅದಾದಮೇಲೆ if in case ಏನಾದರೂ ನೀವು ಊಟ ಗೀಟ ಮಾಡಬೇಕು ಅಂತ ಹೇಳಿದ್ರು ಕೂಡ ನಾಲ್ಕು ಜನ ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ಬೋದು ಸಣ್ಣದಾಗೆ. ಸೊ ಅದೆಲ್ಲ ತುಂಬ ಕಂಫರ್ಟಬಲ್ ಆಗಿದೆ. ಮೇಯ್ನಾಗಿ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಈ ಥರ ಟಿ ವಿ ನೋಡ್ಬೇಕಾದ್ರೆ ಇದನ್ನ ಇಳ್ಕೊಂಡು ಕಾಲ್ನ ಇಟ್ಕೊಂಡು ಆರಾಮಾಗಿ ಕಂಫರ್ಟಬಲ್ ಆಗಿ ಟಿ ವಿ ನೋಡ್ಬೋದು. ಈ ಸೋಫಾದಲ್ಲಂತೂ ಕ್ಲೀನಾಗಿ ಕುತ್ಕೊಂಡು ಕಾಲು ಚಾಚ್ಕೊಂಡು ಮಾಡ್ಬೋದು, ಕಂಫರ್ಟಬಲ್ ಆಗಿದೆ ಅಂತ ಹೇಳ್ಬೋದು. If in case ನೀವೇನಾದರೂ ಸೆಂಟರ್ ಟೇಬಲ್ ತಗೋತಿದ್ದೀರಾ ಅಂತ ಹೇಳಿದ್ರೆ ಈ ಥರ ಮಾಡಿಸ್ಕೊಂಡ್ರೆ ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ ಒಂದು ಮೂರು ಸಾವಿರ ಜಾಸ್ತಿ ಆದರೂ ಪರವಾಗಿಲ್ಲ, ಈ ಥರ ನಿಮ್ಮ ಫ್ಯಾಬ್ರಿಕ್ ಆ್ಯಡ್ ಮಾಡಿ ನೀವು sofa ಯಾವ್ದು ತೊಗೊಂಡಿರ್ತೀರಾ ಅದೇ ಫ್ಯಾಬ್ರಿಕಲ್ಲಿ ಕ್ಲೀನಾಗಿ ಹೊಲ್ದು ಕೊಡ್ತಾರೆ ನಿಮಗೆ. ಸ್ಟೂಲ್ಸು ತುಂಬ ಕಂಫರ್ಟಬಲ್ ಆಗಿದೆ ಅಂತ ಹೇಳ್ಬೋದು ಇದು ಕೂಡ. ಆ್ಯಂಡ್ ವುಡ್ ಏನು ಯೂಸ್ ಮಾಡಿದ್ದಾರೆ, ನೀವು ಸೋಫಾದಲ್ಲಿ ವುಡ್ ನೋಡೋಕ್ಕಾಗಲ್ಲ, ಬಟ್ ಇಲ್ಲಿ ನೋಡ್ಬೋದು ನೀವು ಯಾವ ಥರ ವುಡ್ ಯೂಸ್ ಮಾಡಿದ್ದಾರೆ ಅಂತ ಹೇಳಿ. ಒಳ್ಳೆ ಕ್ವಾಲಿಟಿ ವುಡ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ನನಗೆ ಎಲ್ಲ ಪ್ರತಿಯೊಂದು ಅವರು ಯಾವ ಥರ ಮಾಡಿದ್ರಲ್ಲ ಅದು ಪ್ರತಿ ಸ್ಟೇಜಲ್ಲೂ ನನಗೆ ಫೋಟೋಸು ವಿಡಿಯೋಸ್ ಎಲ್ಲ ಶೇರ್ ಮಾಡೋರು ಅವ್ರು ಮಾಡಬೇಕಾದ್ರೆ. ಆ್ಯಂಡ್ ಇದು ರಿಕ್ಲೈನರ್ sofa ನೋಡಿರ್ತೀರಾ, ಇದೇ ಥರ ಎರಡು ಕೊಡಬೇಕಿತ್ತು ಅವರು, ನಾವೇ ಕಸ್ಟಮೈಸೇಷನ್ ಮಾಡಿಸ್ಕೊಂಡು ಆ ವಿಂಗ್ ಚೇರ್ ಥರ ಮಾಡಿಸ್ಕೊಂಡಿದ್ವಿ. ಅದಂತೂ ತುಂಬಾ ಕಂಫರ್ಟಬಲ್ ಆಗಿದೆ. ಇದಕ್ಕಿಂತ ನನಗೆ ನಿಜವಾಗ್ಲೂ ಅದೇ ಇಷ್ಟ ಆಗೋಯ್ತು. ಆ್ಯಂಡ್ ಇದು ಕೂಡ ತುಂಬ ಕಂಫರ್ಟಬಲ್ ಆಗಿದೆ. ಇದರಲ್ಲೇ ಬೇಕಾದ್ರೆ ನಿಮಗೆ ರೆಕ್ಲೈನರ್ ಥರನೇ ಬರುತ್ತೆ ಇದು, ಬಟ್ ವಿತೌಟ್ ಮೆಕ್ಯಾನಿಸಮ್ ಇದು. sofa ಮತ್ತು ಸೆಂಟರ್ ಟೇಬಲ್ ನೋಡಿದ್ರಿ. ಇವಾಗ ನಿಮಗೆ ಕಾಟ್ ತೋರಿಸ್ತೀನಿ, ಕಾಟ್ ಯಾವ ಥರ ಇದೆ ಅಂತ ಹೇಳಿ. ಅದು ಮೇನ್ ಆ್ಯಕ್ಚುಲಿ ಒಂದ್ಸಲಿ ನೋಡಿ ವುಡ್ ಯಾವ ಥರ ಯೂಸ್ ಮಾಡಿದ್ದಾರೆ ಅಂತ ಹೇಳಿ ಇದ್ರಲ್ಲಿ ಗೊತ್ತಾಗತ್ತೆ ನಿಮಗೆ. ಹೆವಿ ವುಡ್ ಯೂಸ್ ಮಾಡಿದ್ದಾರೆ ಮಾತ್ರ, ಒಳ್ಳೆ ಕ್ವಾಲಿಟಿ ವುಡ್ಡು.
ನೋಡ್ತಿದ್ದೀರಾ, ಹೆಡ್ ಬೋರ್ಡು ಒಂಥರ ಬ್ಯಾಂಬೂ ಫಿನಿಶ್ ಥರ, ಒಂದು ಏನ್ಷಿಯಂಟ್ ಫೀಲ್ ಕೊಡೋ ಥರ ಒಂದು ಹೆಡ್ ಬೋರ್ಡು. ಒಳ್ಳೆ ಕ್ವಾಲಿಟಿ ಆ್ಯಕ್ಚುಲಿ ಇದು. ಇಲ್ಲೇನು ನೋಡ್ತಿದ್ದೀರಾ, ಒಳ್ಳೆ ಕ್ವಾಲಿಟಿ ಮಾತ್ರ. ಒಂದ್ಸಲಿ ವಿಸಿಟ್ ಮಾಡಿ, ನಿಮಗೆ ಅದೊಂಥರ ಫೀಲ್ ಬರುತ್ತೆ. ಯಾಕೆಂದರೆ ನೀವು ವಿಡಿಯೋದಲ್ಲಿ ಎಷ್ಟೇ ನೋಡಿದ್ರು ಕೂಡ at the end of the day ನೀವು ವಿಸಿಟ್ ಮಾಡಿದ್ರೇ ನಿಮ್ಗೆ ಗೊತ್ತಾಗೋದು. ಅದ್ರ ಜೊತೆಗೆ ಅವ್ರ ಹತ್ರನೇ ಮ್ಯಾಟ್ರಿಸಸ್ ಕೂಡ ತಗೊಂಡೆ, ಒಳ್ಳೆ ಸ್ವಲ್ಪ ಡಿಸ್ಕೌಂಟ್ ಪ್ರೈಸಲ್ಲಿ ಹಾಕ್ಕೊಟ್ರು ಮ್ಯಾಟ್ರಿಸಸ್ಸು. ನೋಡ್ಬೋದು, ಇದೇನು ನೋಡ್ತಿದ್ದೀರಾ, ಒಳ್ಳೆ ವುಡ್ ಮಾತ್ರ ತುಂಬಾ ಫೈನ್ ಕ್ವಾಲಿಟಿ ವುಡ್ಡು ಯೂಸ್ ಮಾಡಿರೋದು ಇವರು. ಸ್ವಲ್ಪ ಕುಷನ್ನು ನಾನು ಸ್ಪ್ರಿಂಗ್ ಲೋಡೆಡ್ ತೊಗೊಂಡಿರೋದು, ಇನ್ನೂ ಸ್ವಲ್ಪ ಸೆಟ್ ಆಗ್ಬೇಕು ನನಗೆ. ಅದನ್ನು ಬಿಟ್ಟು ಇದೆಲ್ಲ ಕಂಫರ್ಟಬಲ್ ಆಗಿದೆ ನಿಜವಾಗ್ಲೂ. ವುಡ್ ಕ್ವಾಲಿಟಿ ವೈಸು ನಮ್ಮ ಅಮ್ಮಂಗಂತೂ ತುಂಬ ಇಷ್ಟ ಆಯಿತು. ಅವರೆಲ್ಲ ತುಂಬ ಆ್ಯಕ್ಚುಲಿ ಹುಡುಕ್ತಾರೆ, ತಳಕ್ತಾರೆ ಈ ಥರ ವುಡ್ ವಿಷಯದಲ್ಲಿ, ಪಾತ್ರೆ ಆಗಿರ್ಬೋದು ಆ ಥರ ವಿಷಯದಲ್ಲೆಲ್ಲ. ಬಟ್ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಬಟ್ ಅಡಿಷ್ನಲಿ ನನಗೆ ಈ ಏನು ನೋಡ್ತಿದ್ದೀರಾ, ಈ ಪಿಲ್ಲೋಸ್ ನೋಡ್ತಿದ್ದೀರಲ್ಲ, ಈ ಪಿಲ್ಲೋಸ್ನ ನನಗೆ ಕಾಂಪ್ಲಿಮೆಂಟ್ರಿ ಆಗಿ ಕೊಟ್ಟರು. ಈ ಥರ ನಾಲ್ಕು ಕೊಟ್ಟಿದ್ದಾರೆ, ಎರಡು ಇಲ್ಲಿ ಹಾಕಿದ್ದೀವಿ. ಬನ್ನಿ, ಎಲ್ಲ ಮುಗಿಸಿದೀವಿ. ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ ವೈಲ್ಡ್ ಫರ್ನಿಚರ್ಸಲ್ಲಿ ಬೈ ಮಾಡಿದ್ದು ತುಂಬಾ ಖುಷಿ ಆಯಿತು. ನಮ್ಮಣ್ಣ ಹೇಳ್ತಿದ್ದ ತುಂಬ ಚೆನ್ನಾಗಿದೆ ಸರ್ವೀಸು ಮತ್ತು ಇಲ್ಲಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ. ಬಟ್ ಅದನ್ನು ನಾನಿವತ್ತು ಫೀಲ್ ಮಾಡಿದೆ. ಒಂದು ವಾರದ ಯೂಸೇಜಲ್ಲಿ ಏನೆಲ್ಲ ನಾನು ಹೇಳ್ಬೋದು ಅದನ್ನೆಲ್ಲ ನಿಮಗೆ ತಿಳಿಸಿದ್ದೀನಿ. ಒಂದ್ಸಲಿ ಸ್ಟೋರ್ಗೆ ನೀವೇ ವಿಸಿಟ್ ಮಾಡಿ, ಅಲ್ಲಿ ನೀವು ಒಂದ್ಸಲಿ ಫೀಲ್ ಮಾಡಿದ್ರೆ ನಿಮ್ಗೆ ಗೊತ್ತಾಗೋದು. ಈ ಥರ ಐಟಮ್ಸ್ ಎಲ್ಲ ನೀವು ಒಂದ್ಸಲಿ ಫೀಲ್ ಮಾಡಿದ್ರೇ ಗೊತ್ತಾಗೋದು. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಆ್ಯಂಡ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ. ನಾನಂತೂ ಸಜೆಸ್ಟ್ ಮಾಡ್ತಿದ್ದೀನಿ, ಯಾರಾದರೂ ಫರ್ನಿಚರ್ಸ್ ನೋಡ್ತಿರೋರು ಒಂದ್ಸಲಿ ವೈಲ್ಡ್ ಫರ್ನಿಚರ್ಸ್ ವಿಸಿಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಂಟಿಲ್ then please like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching friends, bye.